ಆದಿವಾಸಿ ಅಂದರೆ ಅವರು ಹ್ಯೂಮನ್ ರೈಟ್ಸ್ನಲ್ಲಿ ಸೇರಿದ ಒಂದು ಮನುಷ್ಯರೇ. ಓಟು ಬೇಕೆಂದರೆ ಆದಿವಾಸಿಗಳು ಬೇಕು, ಆದರೆ ಭೂಮಿಗೆ ಹೋರಾಟ ಮಾಡಬೇಕಂದ್ರೆ ಅವರು ಇಲ್ಲ, ನೀವು ಹೊರದೇಶದಿಂದ ಬಂದಿದ್ದರು ಅದು ಇದು ಅಂತ ಹೇಳಿ ಐಡೆಂಟಿ ಆಗಿ ವೋಟ್ರ್ I ಡಿನ ಕೂಡ ಆಧಾರ್ ಕಾರ್ಡ್ ಮೂಲಕ ಅವ್ರನ್ನ ಕಂಗೊಳಿಸಿ ಅವ್ರನ್ನ ದೂರ ದೂರ ಮಾಡ್ತಾ ಇರೋದು. ಬರೀ ಅದಾನಿ ಅಂಬಾನಿಗೆ ಮಾತ್ರ ಈ ಜಮೀನನ್ನು ಕೊಡೋಕ್ಕಾಗುತ್ತಾ? ಇವರು ಶತಶತರಿಂದ ಬಾಳ್ತಾಯಿದ್ರು, ಕಾಲ ಕಾಲದಿಂದ ಬಾಳ್ತಾ ಇರುವ ಅಲ್ಲಿರುವ ಜನರಿಗೆ ಅವ್ರಿಗೆ ಕುಡಿಯೋಕ್ಕೆ ನೀರು ಬೇಕು. ಪ್ರತಿ ವಿಷಯಗಳನ್ನ ಕೊಟ್ಟಿದ್ರೆ ನಮಗಂತ ಸ್ವಾಭಿಮಾನ ಅಂತ ಇದೆ. ಆ ಸ್ವಾಭಿಮಾನ ಹಕ್ಕುಗಳನ್ನ ಧಕ್ಕೆ ಇರುವಾಗ ಆದಿವಾಸಿಗಳು ತನ್ನ ಭೂಮಿಗಾಗಿ, ನೀರಿಗಾಗಿ, ಜಮೀನಿಗಾಗಿ ಅವರು ಹೋರಾಟ ಮಾಡ್ತಾ ಇರುವ ಹಕ್ಕುಗಳಿಗೆ ಸ್ಪಂದಿಸದೆ ಅವ್ರನ್ನ ವಿರೋಧಿಸಿ ಮಾಡ್ತಾ ಇರುವ ಹಲವಾರು ಚಟುವಟಿಕೆಗಳಿಂದ ಅವರು ಕಂಗಾಲಾಗಿದ್ದಾರೆ. ಆದಿವಾಸಿ ಅಂದರೆ ಅವರು ಹ್ಯೂಮನ್ ರೈಟ್ಸ್ನಲ್ಲಿ ಸೇರಿದ ಒಂದು ಮನುಷ್ಯರೇ. ಅಂಥ ಮನುಷ್ಯರನ್ನ ಕೂಡ ಇವತ್ತು ಓಟು ಬ್ಯಾಲೆನ್ಸ್ಗಾಗಿ ಮಾಡ್ತಾ ಇರೋದು. ಓಟು ಬೇಕೆಂದರೆ ಆದಿವಾಸಿಗಳು ಬೇಕು, ಆದರೆ ಭೂಮಿಗೆ ಹೋರಾಟ ಮಾಡಬೇಕಂದ್ರೆ ಅವರು ಇಲ್ಲ, ನೀವು ಹೊರದೇಶದಿಂದ ಬಂದಿದ್ದರು ಅದು ಇದು ಅಂತ ಹೇಳಿ ಐಡೆಂಟಿ ಆಗಿ ವೋಟ್ರ್ I ಡಿನ ಕೂಡ ಆಧಾರ್ ಕಾರ್ಡ್ ಮೂಲಕ ಅವ್ರನ್ನ ಕಂಗೊಳಿಸಿ ಅವ್ರನ್ನ ದೂರ ದೂರ ಮಾಡ್ತಾ ಇರೋದು. ಇದು ಮಾನವೀಯತೆ ಹಕ್ಕಿಗೆ ಧಕ್ಕೆ ತರ್ತಾ ಇರುವ ವಿಷಯವಾಗಿ ನೋಡಿ. ಇವತ್ತು ಭಾರತ ದೇಶದಲ್ಲಿ ಒಂದು ಅನಲೈಸ್ ಮಾಡಿದರೆ ನೂರ ನಲವತ್ತು ಕೋಟಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ತರ್ಟಿ ಪರ್ಸೆಂಟು ಆದಿವಾಸಿಗಳಾಗಿದ್ದಾರೆ. ಹಲವಾರು ಪಟ್ಟಣಗಳಲ್ಲಿ, ಸಿಟಿನಲ್ಲಿ ಅವ್ರು ಮಾಡ್ತಾ ಇರೋದಕ್ಕೆ ಅವ್ರಿಗೆ ಒಂದೊಂದು ಹೆಸರುಗಳಿರುತ್ತೆ. ಅದು ಇವತ್ತು ಸರ್ಕಾರನೇ ಜಾತಿ ಗಣಿತವಾಗಿ ಮಾಡ್ತಾ ಇರುವ ವಿಷಯಗಳಾಗಿದೆ. ಆದರೆ ಎಲ್ಲಿಂದ ಮೂಲ ನಿವಾಸಿಗಳು ಯಾರು? ಆದಿವಾಸಿಗಳಿಂದ. ಆದಿವಾಸಿಗಳಿಂದನೇ ಹಂಗೆ ಹಿಂಗೆ ಬೆಳೆದು ಬೆಳವಣಿಗೆ ತಂದು ಇವತ್ತು ನಾವು ಭಾರತೀಯರು ಎಲ್ಲರೂ ಒಂದಾಗಿದ್ದೀವಿ. ಅದರಿಂದ ಮನುಷ್ಯನ ಮನುಷ್ಯನ ಪ್ರೀತಿಸಬೇಕು, ಆದಿವಾಸಿಗಳನ್ನ ಒಕ್ಕೂಟವಾಗಿ ನಮ್ಮವರು ಅಂತ ಭಾವನೆ ಬರಬೇಕು. ನಮ್ಮ ದೇಶದ ಮಕ್ಕಳು, ನಮ್ಮ ದೇಶದ ಜನರು, ನಮ್ಮ ದೇಶಕ್ಕೆ ಮಾಡುವ ಎಲ್ಲ ವಿಷಯನ ಅವ್ರಿಗೂ ಹಕ್ಕಿದೆ ಅನ್ನೋ ಸಲುವಾಗಿ ಹಲವಾರು ಹೋರಾಟಗಾರರು ಬಂದು ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ತಾ ಇದ್ದೀವಿ. ಹಂಚ ಅನಿಸಿಕೆಗಳು ಮಾತ್ರ ಅಲ್ಲ, ಅದಕ್ಕೆ ಪರಿಹಾರ ಏನಂದರೆ ಇವತ್ತು ಸರ್ಕಾರನೇ ನಿರ್ಣಯ ಮಾಡಬೇಕು. ಪ್ರೆಸಿಡೆಂಟು ಪ್ರೆಸಿಡೆಂಟು ಕೂಡ ಒಂದು ಆದಿವಾಸಿ. ಆದರೆ ಆದಿವಾಸಿ ಮಕ್ಕಳಾಗಿ ಬಂದವರು ನಾವೆಲ್ಲ ಕೂಡ ಆದಿವಾಸಿಗಳ ಮಕ್ಕಳಾಗಿದ್ವಿ. ಅದರಿಂದ ಆ ಮಕ್ಕಳಿಗೆ ನಾವು ನಿಜವಾಗಿ ಅಣ್ಣ ತಮ್ಮಂದಿರಾಗಿ ಮಕ್ಕಳಾಗಿ ಜಾತಿಯನ್ನು ಬಿಟ್ಟು ಮತಗಳನ್ನ ಬಿಟ್ಟು ಮನುಷ್ಯರಾಗಿ ಬಾಳಬೇಕಂತ ಒಂದು ನಿರ್ಣಯದಿಂದ ನಾವೆಲ್ಲ ಸೇರಿದ್ದೀವಿ. ಇವಾಗ ನಾನು ಸ್ಪೆಸಿಫಿಕ್ಕಾಗಿ ಹೇಳಬೇಕಂದ್ರೆ, ಪಟ್ಟಣಗಳು, ಹಳ್ಳಿಗಳು ಇದೆಲ್ಲ ಬಿಟ್ಟು ಕಾಡಿನಲ್ಲಿ ಬಾಳ್ತಾ ಇರುವ ಆದಿವಾಸಿಗಳು ಅವ್ರ ಮಕ್ಕಳಿಗೆ ಏನೇನು ಸೌಲಭ್ಯ ಇದೆ ಅಂದರೆ ಬರೇ ಪೇಪರ್ನಲ್ಲಿ ಮಾತ್ರ, ಬರೇ ಪತ್ರಿಕೆಗಳಲ್ಲಿ ಮಾತ್ರ ಎಲ್ಲ ವಿಷಯಗಳನ್ನ ಮಾಡ್ತಾಯಿದ್ದೀವಿ. ಆದರೆ ನಿಜವಾಗಿ ಅವ್ರಿಗೆ ಸಿಕ್ಕಿರುವ ಹಕ್ಕುಗಳು ಇದೆಯಾ ಅಂದರೆ ಶಾಲೆಗಳಲ್ಲಿ, ಕ ಶಾಲಾ ಕಾಲೇಜಿನಲ್ಲಿ ಅಲ್ಲ ಸ್ಕೂಲ್ನಲ್ಲಿ ಅವರು ಓದೋಕ್ಕೆ ಹೋದರೆ ಅಲ್ಲಿ ಕ್ಯಾಂಪಸ್ಸನ್ನ ಹಾಕ್ಕೊಂಡು ಅವ್ರು ಮಾಡ್ತಾಯಿದ್ದಾರೆ. ಏನಂದರೆ ರಕ್ಷಣಾ ಮಾಡ್ತೀವಿ, ಈ ಆದಿವಾಸಿಗಳಿಂದ ನಾವು ಹಕ್ಕಿಗಾಗಿ ರಕ್ಷಣೆ ಮಾಡ್ತೀವಿ ಅಂತ ಇವತ್ತಿರುವ ಭಾರತ ದೇಶನೇ ಹೇಳ್ತಾ ಇದೆ. ಅದು ಯಾವ ನಿಯಮನಲ್ಲಿ, ಯಾವ ಹಕ್ಕಿನಲ್ಲಿ ಹೇಳ್ತಾ ಇದ್ದಾರೆ? ತಾರತಮ್ಯ ಇರುವಾಗ, ಬಡವರು ಸಾಹುಕಾರ ಅಂತ ಇರುವಾಗ, ಅದಾನಿ ಅಂಬಾನಿ ಅಂತ ಇರುವಾಗ, ಬರೀ ಅದಾನಿ ಅಂಬಾನಿಗೆ ಮಾತ್ರ ಈ ಜಮೀನನ್ನು ಕೊಡೋಕ್ಕಾಗುತ್ತಾ? ಇವರು ಸತಸತರಿಂದ ಬಾಳ್ತಾಯಿದ್ರು, ಕಾಲ ಕಾಲದಿಂದ ಬಾಳ್ತಾ ಇರುವ ಅಲ್ಲಿರುವ ಜನರಿಗೆ ಅವ್ರಿಗೆ ಕುಡಿಯೋಕ್ಕೆ ನೀರು ಬೇಕು, ಇರೋಕ್ಕೆ ಮನೆ ಬೇಕು, ಅವರು ಶ್ವಾಸಕ್ಕೆ ಗಾಳಿ ಬೇಕು. ಇಂಥದ್ದು ಕೂಡ ಇಲ್ಲದಂಗೆ ಓಡಿಸ್ತಾ ಇದ್ದರೆ ಅವ್ರನ್ನ ಏನಂತ ಇದು ಮಾಡ್ತೀರಿ? ನಾವು ಏನು ಬೇರೆ ಸಂಘಟನೆಗಳೆಲ್ಲ ಮಾಡ್ತಾಯಿದ್ದೀವಿ, ಯಾವ ಸಂಘಟನೆ ಬಂದಿದೆ ಅವ್ರನ್ನ ಹತ್ತಿಕ್ಕೋಸ್ಕರ ನಾವು ಮಾಡ್ತೀವಿ ಅಂತ ಹೇಳ್ತಾ ಇರೋದೆಲ್ಲ ಕನಸು. ಈ ಈ ಕಾಲಕ್ಕೆ ಹಸಿರು ಇರುವಾಗ, ಹಸಿವು ಇರೋ ತನಕ ಈ ಹೋರಾಟಗಳು ಇದ್ದೇ ಇರುತ್ತೆ. ಅವರ ಆದಿವಾಸಿಗಳು ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡೋದನ್ನ ತಾವು ಬೆಂಬಲಿಸಬೇಕು ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.